ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಇಳಕಲ್ದಲ್ಲಿ ಚಿತ್ರನಟ ಶರಣ್ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗಿ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲದ ಬಸವೇಶ್ವರ ಸರ್ಕಲ್ ಹತ್ತಿರದ ಮಹೇಶಪ್ಪ ಸಜ್ಜನ್ ಅವರ ಜಾಗೆಯಲ್ಲಿ ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲೂರ್ ಇವರ ನಾಟಕ ಬಂದರ ನೋಡ ಬಂಗಾರಿ ನಾಟಕದಲ್ಲಿ ಕನ್ನಡ ಚಿತ್ರರಂಗದ ನಟ ಶರಣ್ ಭಾಗಿಯಾಗಿ ರಸಮಂಜರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಇಬ್ರು ಸೇರಿ ಆಟ ಹಚ್ಚಿರಿ. ಅವರಲ್ಲಿ ಯಾರು ನನಗೆ ನಲವತ್ತೈದು ಲಕ್ಷ ರೂಪಾಯಿ ಸಾಲ ಕೊಟ್ಟು ದಿನನಿತ್ಯ ಚಿಕನ್ ಬಿರಿಯಾನಿ, ಮಟನ್.
ಹೆಂಗದಿರಿ ನೋಡ್ರಿ, ನಮಗೆ ಈ ಉತ್ತರ ಕರ್ನಾಟಕಕ್ಕೆ ಬಂದೀವಿ ಅಂತ ಹೆಂಗ್ ಗೊತ್ತಾಕೈತೆ ಅಂತ ಅನ್ನೋದಂತಂದ್ರೆ, ನಿಮ್ಮ ಸೌಂಡ್ ಏನು ಬರ್ತೈತಲ್ಲ, ಈ ಸೌಂಡ್ ಇಲ್ಲೇ ಗೊತ್ತಾಕೈತೆ ನಮ್ಗೆ ನಾವು ಉತ್ತರ ಕರ್ನಾಟಕಕ್ಕೆ ಬಂದೀವಿ ಅಂತ ಅನ್ನುವಂಥದ್ದು. ಅದು ನನಗೆ ಆಗಲೇ ಮಂಟೇಶಿ ಬಂದು ಇಲ್ಲಿ ಪರಿಚಯ ಮಾಡ್ಕೊಡ್ತಾ ನನ್ನ ಜೂನಿಯರು ಸೀನಿಯರು ಅಂತ ಹೇಳಿದ್ರು. ಖರೆ ಹೇಳ್ತೀನಿ, ನಾನು ಈ ರಂಗಭೂಮಿ ಮೇಲೆ ನಿಂತ್ಕೊಂಡು ಹೇಳಿದ್ದೀನಿ, ಹೇಳ್ತೀನಿ, ಇನ್ನ ಐವತ್ತು ಇನ್ನ ಐವತ್ತು ವರ್ಷವಾಗ್ಲಿ ನಾನು ಈ ರಂಗಭೂಮಿಗೆ ಜೂನಿಯರೇ ಜೂನಿಯರ್ ಆಗೇ ಇರ್ತೀನಿ ನಾನು. ಇವತ್ತು ನಾನು ಬಹಳ ಊರಿಲ್ಲ, ಬಹಳ ದೂರ ಇಲ್ರಿ ನನ್ನ ಊರು, ಇಲ್ಲೇ ಸನೇಕ ಹುಬ್ಬಳ್ಳಿ ಅವನ. ಯಾವ್ದಾರ ಅವಕಾಶ ಸಿಗೋದಾತು ಅಂತಂದ್ರೆ ಹುಬ್ಬಳ್ಳಿಗೆ ಅಥವಾ ಉತ್ತರ ಕರ್ನಾಟಕಕ್ಕೆ ಬರಬೇಕು ಅಂತ ಅನ್ನೋದಾತಂತಂದ್ರೆ ಪಟ್ನ ಬಂದು ಬಿಡ್ತೀನಿ. ಅದು ಹೆಂಗಾಕೈತೆ ಅಂತ ಅನ್ನೋದಾತಂದ್ರೆ ಮನಸ್ಸಿಗೆ ಒಂದು ನಮೂನಿ ನನ್ನ ತವರು ಮನೆಗೆ ಬಂದೇನಪ್ಪ ಅನ್ನುವಷ್ಟೇ ಖುಷಿ ಆಕೈತೆ ನನಗೆ ಇಲ್ಲಿಗೆ ಬರೋದು. ಎರಡನೇದ್ದು ಎರಡನೇದ್ದು ಈ ರಂಗಭೂಮಿ ಅಂತ ಅನ್ನುವಂಥದ್ದು. ಯಾವಾಗ ಯಾವಾಗಾರ ನನಗೆ ಈ ರಂಗಭೂಮಿಯ ಇಲ್ಲಿಗೆ ಬರಲಿಕ್ಕೆ ಒಂದು ಅವಕಾಶ ಸಿಗುತ್ತೆ, ನಾನು ಅದನ್ನ ಮಿಸ್ ಮಾಡಂಗೇ ಇಲ್ಲ. ಎಷ್ಟೇ ಬ್ಯುಸಿ ಇದ್ರೂ ಬಂದೇ ಬಿಡ್ತೀನಿ ನಾನು. ಮಂಟೇಶಿ ಬಹಳ ಪ್ರೀತಿಯಿಂದ ನನಗೆ ಈ ಹೂವಿನಾರವನ್ನ ನಮ್ಮ ಸೀನಿಯರ್ ಅಂತ ಹೇಳಿ ಹಾಕೋಗಿದ್ದಾರೆ. ಈ ಖಂಡಿತವಾಗ್ಲೂ ಇವತ್ತು ರಂಗಭೂಮಿಗೆ ಇಷ್ಟು ಜನ ಪ್ರೀತಿಯಿಂದ ಬಂದು ಇಲ್ಲಿ ನಿಮ್ಮ ಆಶೀರ್ವಾದನ ಮಾಡ್ತಾ ಇದ್ದೀರಾ ಅಂತಂದ್ರೆ ಈ ಹೂನಾರ ನನಗೆಲ್ಲ ಸೇರ್ಬೇಕಾಗಿದ್ದು, ನಿಮಗೆ ಸೇರ್ಬೇಕಾಗಿದ್ದು. ಯಾಕಂತಂದ್ರೆ ಬಹಳ ಖುಷಿ ಆಗುತ್ತೆ ಮಂದಿ ನೋಡಿದ್ರೆ, ನಾಟಕ ಕಂಪನಿಗೆ ಜನ ಬರ್ತಾ ಇರುವಂಥದ್ದು, ನಾವೇನಾರು ಇಲ್ಲಿ ನೋಡ್ತೀವಿ ಅಂತ ಅನ್ನೋದಾಯ್ತು ಅಂದ್ರೆ ಅದು ಈ ಕಡೆ ಮಾತ್ರ ಅಂತ ಅನ್ನೋದಕ್ಕೆ ಬಹಳ ಇನ್ನೊಂದು ಥರದಲ್ಲಿ ನಮಗೆ ಹೆಮ್ಮೆ ಆಗುತ್ತೆ. ಯಾಕಂತಂದ್ರೆ ರಂಗಭೂಮಿಗಳು ಇವತ್ತೇನಾದ್ರು ಉಳಿದಿದ್ದಾವೆ. ಇವತ್ತು ಇಷ್ಟರ ಮಟ್ಟಕ್ಕೆ ಜೀವಂತವಾಗಿ ನಾವೆಲ್ಲರೂ ಇದೀವಿ ಅಂತ ಅನ್ನೋದಾಯ್ತು ಅಂತಂದ್ರೆ ನೀವೆಲ್ಲರೂ ಕೊಡ್ತಾ ಇರುವಂತ ಪ್ರೀತಿ ಅದು ಅದು ನಿಮಗಳಿಗೆ ಸೇರ್ಬೇಕಾಗಿರುವಂತ ಆಶೀರ್ವಾದ. ಎಲ್ಲಿ ತನಕ ಎಲ್ಲಿ ತನಕ ನಿಮ್ಮ ಈ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇರುತ್ತೆ. ಶರಣ್ ಒಬ್ಬನೇ ಅಲ್ಲ ರೀ, ಶರಣ್ ತರ ಇಲ್ಲಿ ನೂರಾರು ಜನ ಕಲಾವಿದರು ಇದನ್ನೇ ನಂಬ್ಕೊಂಡಿದ್ದೀವಿ. ನಿಮಗಳಿಗೆ ಸೇರ್ಬೇಕಾಗಿರೋದು, ನಿಮ್ಮ ಪಾದಗಳಿಗೆ ಸೇರ್ಬೇಕಾಗಿರುವಂತದ್ದು. ನಾಟಕ ಕಂಪನಿ ಆಯ್ತು, ರಂಗಭೂಮಿಯ ಕಲೆ ಆಯ್ತು, ದಯವಿಟ್ಟು ಕೈ ಬಿಡಬೇಡ್ರಿ. ನನಗೆ ಬಹಳ ಖುಷಿಯಾಗಿದ್ದು ಏನಂತಂದ್ರೆ, ಇತ್ತೀಚಿನ ದಿವಸದಲ್ಲಿ ನಮಗೆ ಒಂದಿಟ್ಟು ಹಂಗೆ ಕೇಳ್ತಾ ಇರ್ತಿದ್ವಿ, ಇಲ್ಲ ಸರ್ ಈ ರಂಗಭೂಮಿ ಅಂತಿದ್ದಂಗೆ ಈ ನಾಟಕ ಈ ಕಂಪನಿ ನಾಟಕ ಕಂಪನಿಯಲ್ಲಿ ಡಬಲ್ ಮೀನಿಂಗು ಜಾಸ್ತಿ ಮಾತಾಡ್ತಾರೆ ಸರ್, ಹಂಗೆ ಬಹಳ ಭಯ ಆಗುತ್ತೆ ಸರ್ ಕಂಪನಿಗೆ ಬರೋದು ಅಂತ ಅನ್ನೋದಕ್ಕೆ. ಆದ್ರೆ ಇಲ್ಲಿ ಕರೆ ಈ ರಂಗಭೂಮಿ ಮೇಲೆ ನಿಂತ್ಕೊಂಡು ನೋಡ್ತಿದ್ದೀನಿ, ಅರ್ಧಕ್ಕಿಂತ ಹೆಚ್ಚು ಜನ ಇಲ್ಲಿ ಹೆಣ್ಮಕ್ಳು ಬಂದಿದ್ದಾರೆ. ಇದು ನಮ್ಮ ಶಕ್ತಿ, ಇದು ಈ ಕಂಪನಿ ಶಕ್ತಿ. ಆಕ್ಚುಲಿ ಜನಗಳನ್ನ ಒಳಗಡೆ ಕರ್ಕೊಂಡು ಬರ್ಲಿಕ್ಕೆ, ಡಬಲ್ ಮೀನಿಂಗ್ಗೆ ಬೇಡ ಅಂತ ಅನ್ನೋದಕ್ಕೆ ಇವತ್ತು ಇಲ್ಲಿ ನಾಟಕ ಏನು ಮಾಡ್ತಾ ಇದಾರಲ್ಲ ಈ ಮಂಟೇಶಿ ಅವರ ಕಂಪನಿ, ಇವತ್ತು ಖಂಡಿತವಾಗ್ಲೂ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇವತ್ತು ಈ ತರದ ಕಂಪನಿಗಳ ಮೇಲಿದ್ರೆ ಇನ್ನೂ ಹತ್ತು ವರ್ಷ ಅಲ್ರಿ, ನೂರಾರು ವರ್ಷ ನಾಟಕ ಕಂಪನಿ ಜೀವಂತವಾಗಿರ್ತವೆ, ನೂರಾರು ವರ್ಷ ಜೀವಂತವಾಗಿರ್ತವೆ. ಆದ್ರೆ ಇಳಕಲ್ಲಿಗೆ ನಾನು ಆಗಾಗ ಬರ್ತಿದ್ದೆ, ಬೇರೆ ವಿಷಯ, ಬೇರೆ ಸಂಬಂಧ, ಬೇರೆ ವಿಚಾರದ ಸಂಬಂಧ ಬರ್ತಿದ್ದೆ. ಆದ್ರೆ ಒಂದು ಕಂಪನಿ ಮೇಲೆ ಬಂದಿರುವಂತದ್ದು ಮೊಟ್ಟ ಮೊದಲ ಬಾರಿಗೆ ನಾನು ಬಂದಿರುವಂತದ್ದು. ಇವತ್ತು ರಂಗಭೂಮಿ ಮೇಲೆ ನಿಂತುಕೊಂಡು ಇಳಕಲ್ಲಿನ ಜನನ್ನ ನೋಡುವಂತ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ ಅಂತ ಅನ್ನೋದಾದ್ರೆ ಈ ಕಂಪನಿಗೆ ಸೇರ್ಬೇಕಾಗಿರುವಂತ ಈ ಕಂಪನಿಗೆ ಸೇರ್ಬೇಕಾಗಿರುವಂತ ಎಲ್ಲ ಧನ್ಯವಾದಗಳದು. ನಾವು ಆ ಎಷ್ಟು ಚಂದ ಮನಸ್ಸಿನ ಕಲಾ ಕಲಾಭಿಮಾನಿಗಳು ನೀವು ಇದೀರಿ ಇಲ್ಲಿ ಅಂತ ಅಂತ ಅನ್ನೋದಾಯ್ತಂದ್ರೆ, ಇಳಕಲ್ಲು ಆ ಬರೀ ಬರೀ ಸೀರೆಗೆ ಮಾತ್ರ ಫೇಮಸ್ ಅಲ್ಲ, ಮನಸ್ಸಿಗೂ, ಇಳಕಲ್ಲಿನ ಮನಸ್ಸಿಗೂ ಬಹಳ ಫೇಮಸ್ ಅಂತ ಅನ್ನುವಂಥದ್ದು, ಬಹಳ ಫೇಮಸ್ ಅಂತ ಅನ್ನುವಂಥದ್ದು ಇಡೀ ಪ್ರಪಂಚಕ್ಕೆ ಗೊತ್ತೈತ್ರಿ. ಯಾಕಂತ ಕೇಳಿದ್ರೆ ಹೇಳ್ತೀನಿ, ಇವತ್ತು ಗೂಗಲ್ನಾಗ ಹೊಡೆದು ನೀವು ಇಳಕಲ್ದಾಗ ಏನು ಫೇಮಸ್ ಅಂತ ಹೊಡೆದ್ರೆ ನೋಡೋಣ, ಒಂದು ಸೀರೆ ಅಂತ ಬರುತ್ತೆ, ಇನ್ನೊಂದು ಇಲ್ಲಿನ ಮನಸ್ಸು ಅಂತ ಬರುತ್ತೆ. ಎಷ್ಟು ಚಂದ ಮನಸ್ಸಿನವರು ಅಂತ ಬರುತ್ತೆ ಗೂಗಲ್ದಲ್ಲಿ. ಇದು ಎಷ್ಟು ಜನಕ್ಕೆ ಸಿಗಬಹುದು, ಎಷ್ಟು ಊರಿಗೆ ಸಿಗಬಹುದು ಪ್ರಪಂಚದಲ್ಲಿ. ಆ ತರದ ಊರು ಸಿಕ್ಕಿದೆ ಅಂತ ಅನ್ನೋದಾಯ್ತು ಅಂತ ಅನ್ನೋದಾದ್ರೆ ಅದು ಇಳಕಲ್ ಅನ್ನೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ ರೀ, ನಾನು ಹೆಮ್ಮೆ ಪಡ್ತೀನಿ. ಈ ಊರಿಗೆ ನನ್ನನ್ನ ಮತ್ತೆ ಕರ್ಕೊಂಡು ಬಂದಿರೋದಕ್ಕೆ, ನಿಮ್ಮನ್ನೆಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿರೋದಕ್ಕೆ ಮಂಟೇಶಿ ಮತ್ತೆ ಅವರ ಇಡೀ ರಂಗಭೂಮಿ ತಂಡ ಏನಿದೆ ಅವರಿಗಿದೆ. ಖಂಡಿತವಾಗ್ಲೂ ರಂಗಭೂಮಿಯ ಸೇವೆ ಮಾಡೋದಕ್ಕೆ ಪಣ ತೊಟ್ಟು ನಿಂತಿರುವಂತ ಇಷ್ಟು ಜನ ಕಲಾವಿದರಿದಾರಲ್ಲ, ಅವರೆಲ್ಲರಿಗೂ ಒಂದು ಜೋಳಾದ ಚಪ್ಪಾಳೆ. ಯಾಕಂತಂದ್ರೆ ತಮ್ಮ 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 ಆಯಸ್ಸನ್ನ, ತಮ್ಮ ಎನರ್ಜಿಯನ್ನ, ತಮ್ಮ ಅಮೂಲ್ಯವಾದಂತ ಸಮಯವನ್ನ ರಂಗಭೂಮಿಗೆ ಮುಡುಪಾಗಿಟ್ಟಿರುವಂತ ರತ್ನಗಳು ಇವೆಲ್ಲ ನಿಜಕ್ಕೂ. ಯಾಕಂತಂದ್ರೆ ಇವ್ರುಗಳೆಲ್ಲರನ್ನು ಪಣ ತೊಟ್ಟು ನಿಂತಿರೋದ್ರಿಂದ ಇವತ್ತು ರಂಗಭೂಮಿ ಉಳಿದಿದೆ. ಇವತ್ತು ಇವರೆಷ್ಟರ ಮಟ್ಟಕ್ಕೆ ಕಾರಣನೋ ಅಷ್ಟರ ಮಟ್ಟಕ್ಕೆ ಕಲಾಭಿಮಾನಿಗಳು ಕಾರಣ. ನಿಮ್ಮಿಬ್ಬರಿಗೂ ಒಂದು ಧನ್ಯವಾದಗಳನ್ನ ಹೇಳ್ತಾ ನಾನು ಶರಣ್ ಇವತ್ತು ಏಕಾಏಕಿ ಬಂದು ಏನೋ ಆಗಿದ್ದಂಥವನಲ್ಲ. ನಾನು ನನ್ನ ನಿಜವಾದ ಹುಟ್ಟಿದ ಸ್ಥಳ ರಂಗಭೂಮಿ ಆಗಿದೆ. ಇವತ್ತು ಇಲ್ಲಿಂದ ಬೆಳೆದು ಇವತ್ತು ಅಲ್ಲಿ ತನಕ ಬಂದಿದ್ದೀನಿ. ಮತ್ತೆ ಇದರ ಕನೆಕ್ಷನ್ ನಾನು ಯಾವತ್ತೂ ಬಿಟ್ಟಿಲ್ಲ. ನನಗೆ ಅದು ಬೇರೆ ಇದು ಬೇರೆ ಅಲ್ಲೇ ಅಲ್ಲ. ನನಗದು ಕೆಲಸ ಮಾಡುವ ಜಾಗ ಆದರೆ ಇದು ನನ್ನನ್ನು ನಾನು ಹುಟ್ಟಿರುವಂಥ ಜಾಗ, ನನ್ನ ತವರು ಮನೆ. ಮತ್ತೆ ನನ್ನನ್ನು ಇಲ್ಲಿ ಕರ್ಕೊಂಡ್ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಖಂಡಿತ ಈ ಥರದ ಮೇಲಿರಲಿ. ಮತ್ತೆ ಮತ್ತೆ ಬರ್ತಾ ಇರ್ತೀನಿ ನಾನು. ನೀವೆಲ್ಲರನ್ನೂ ಕೂಡ ಇವತ್ತು ನನ್ನನ್ನ ನೋಡ್ಲಿಕ್ಕೆ ಎಷ್ಟು ಜನ ಬಂದಿದ್ದೀರಿ ಅಂತ ಅನ್ನೋದಾದ್ರೆ ಈ ಶರಣು ಶರಣು ಮಾಡುವಂತ ಶರಣು ಶರಣಾರ್ಥಿಗಳು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ರಂಗಭೂಮಿ ಜೈ ರಂಗಭೂಮಿ ಅಷ್ಟೇ. ಅಣ್ಣ ಹೇಳಣ್ಣ, ಅಣ್ಣ ಬಂದೆ ಅಣ್ಣ, ಬಂದೆ ಬಂದೆ, ಗೊತ್ತಾಯ್ತು ಗೊತ್ತಾಯ್ತು. ಆಗಲೇ ನಮ್ಮ ತಮ್ಮ ಹಾಡಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳಿ ಎಲ್ಲಾನು ಪ್ಯಾಕೇಜಲ್ಲಿ ಹೇಳಿಬಿಟ್ಟಿದ್ದಾರೆ. ನಾನು ಇನ್ನು ನನಗೆ ಹಾಡು ಬರಲ್ಲ, ನನಗೆ ಡ್ಯಾನ್ಸ್ ಬರಲ್ಲ ಅಂತಂದ್ರೆ ನೀವು ಬಿಡಲ್ಲ, ನನಗೆ ಚೆನ್ನಾಗಿ ಬಿಡ್ತೀರಪ್ಪ? ಹಾ, ಗೊತ್ತೈತಿ, ನನಗೆ ಗೊತ್ತೈತಿ. ನಾನು ರೆಡಿಯಾಗಿ ಬಂದಿದ್ದೀನಿ. ನೀವು ನನ್ನ ನೋಡ್ಲಿಕ್ಕೆ ಅಂತ ಬಂದಿದ್ದೀರಿ. ನಿಮ್ಗಳ ಜೊತೆಯಲ್ಲಿ ಮಾತಾಡುವಂಥದ್ದು, ನಿಮ್ಮ ಮುಂದೆ ಹಾಡಾಡುವಂಥದ್ದಕ್ಕಿಂತ ಒಂದು ಪುಣ್ಯದ ಕೆಲಸ ಏನ್ರಿ ಇದೆ ನನಗೆ? ನಿಮ್ಮನ್ನ ಮನರಂಜಿಸೋದಕ್ಕಿಂತ ಒಂದು ಪುಣ್ಯದ ಕೆಲಸ ಏನಿದೆ ನನಗೆ? ಆ ಥರದ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂತ ಅನ್ನೋದಾದ್ರೆ ನಾನು ಅದನ್ನು ತಪ್ಪಿಸ್ಕೊಳ್ಳಲ್ಲ. ನನ್ನ ಎಲ್ಲ ನಮ್ಮ ಸಹೋದ್ಯೋಗಿಗಳು ಇಲ್ಲಿದ್ದಾರೆ ನೋಡಿ. ಇವನು ಭರತ್ ಅಂತ, ಬರಪ್ಪ ಬನ್ರಿ ಭರತ್ ಅಂತ. ಇವನು ನನ್ನ ಜೋಡಿ ಆಕ್ಟ್ ಮಾಡಿ ನಂಗೆ ಗೊತ್ತಿರ್ಬೇಕು ನಿಮಗೆ. ಗುರು ಶಿಷ್ಯರಲ್ಲಿ ಆಕ್ಟ್ ಮಾಡಿದ್ದಾರೆ. ಈ ತರದ ಬಹಳಷ್ಟು ಕಲಾವಿದರು ಕಲಾವಿದರುಗಳು ಇಲ್ಲಿ ಬಂದು ನಿಂತ್ಕೊಂಡು ನಿಮ್ಗಳನ್ನ ನಿಮ್ಮನ್ನ ಮನರಂಜಿಸೋದ್ರಲ್ಲಿ ಇವತ್ತು ನಿಮ್ಮ ಮನಸ್ಸುಗಳನ್ನ ಗೆದ್ದಿದ್ದಾರೆ ಅಂತ ಅನ್ನೋದಾಯ್ತು ಅಂದ್ರೆ ಇವರುಗಳಿಗೆ ಸೇರ್ಬೇಕಾಗಿರೋದು ಒಂದು ಚಪ್ಪಾಳೆ ಕೊಡ್ರಿ ಇವರಿಗೆ. ಒಳ್ಳೇದಾಗ್ಲಿ. ಆ ಎಲ್ಲಿಂದ ಶುರು ಮಾಡೋಣ? ಇದೇ ನೆನಪ ಮೈಕು, ಇದೇ ಮೈಕ, ಇದೇ ಚೆನ್ನಾಗಿದೆ. ಯಾವ ಹಾಡು ಶುರು ಮಾಡೋಣ?
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.